ಕೊಳತೂರು ಗ್ರಾಮದಲ್ಲಿ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶ್ರೀನಿವಾಸಪುರ ತಾಲೂಕು ಕೋಲಾರ ಜಿಲ್ಲಾ ವತಿಯಿಂದ ಸಮಗ್ರ ಶಿಕ್ಷಣ ಯೋಜನೆ ಶಾಲಾ ಪೋಷಕರ ಸಭೆ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಎಲ್ವಿ ನಾಗಮಣಿ ವೆಂಕಟರಾಜುರವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮೆಹರ್ತಾಜ್ ಮೇಡಂರವರು, ಕಾರ್ಯಕ್ರಮದ ಸಕ್ರಿಯ ವ್ಯವಸ್ಥಾಪಕರು ಶ್ರೀನಿವಾಸ್ ಸರ್ ಅವರು, ಅವರ ತಂಡದ ಎಲ್ಲ ಗೌರವಾನ್ವಿತ ಸಿಬ್ಬಂದಿ ವರ್ಗದವರು, ಈ ಶಾಲೆಯ ಕಾರ್ಯಕ್ರಮದ ಮುಖ್ಯ ಶಿಕ್ಷಕರು ಕೆಎಸ್ ವೆಂಕಟೇಶಪ್ಪರವರು ಹಾಗೂ ಸಹ ಶಿಕ್ಷಕರು ಆರ್ ಮುನಾವರ್ ಬಾಷಾ ಹಾಗೂ ಪೋಷಕ ವೃಂದದವರು, ಈ ಭಾಗದ ಅಂಗನವಾಡಿ ಕಾರ್ಯಕರ್ತೆ ಮೇಡಂರವರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರು, ವಿದ್ಯಾರ್ಥಿಗಳು, ಗ್ರಾಮದ ಮುಖಂಡರು, ಹಿರಿಯರು, ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರು ಕೆಎಸ್ ವೆಂಕಟೇಶಪ್ಪರವರು ಮಾತನಾಡಿ, ಈ ದಿನ ನಮ್ಮ ಶಾಲೆಯಲ್ಲಿ ಅಧಿಕಾರಿಗಳು ಬಂದಿರುವ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ನಮ್ಮ ಶಾಲೆಯ ವತಿಯಿಂದ ಕೃತಜ್ಞತೆಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ವ್ಯವಸ್ಥಾಪಕರು ಶ್ರೀನಿವಾಸ್ ಸರ್ ಅವರು ಮಾತನಾಡಿ, ಈ ದಿನ ಸಭೆಯಲ್ಲಿ ಶಿಕ್ಷಣದ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಹತ್ವದ ಜ್ಞಾನ ಅರಿವು ಮೂಡಿಸಿದರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಮಾಜದಲ್ಲಿ ಶಿಕ್ಷಣ ಇಲ್ಲವೆಂದರೆ ಸ್ಥಾನಮಾನ ಸಿಗೋದಿಲ್ಲ. ನಮ್ಮ ಕಾರ್ಯಕ್ರಮ ಯೋಜನೆಯ ಅಡಿಯಲ್ಲಿ ಶಿಕ್ಷಣದ ಬಗ್ಗೆ ಹೆಚ್ಚಿನ ಸಾರಾಂಶ, ಸಲಹೆ ಸೂಚನೆಗಳು ತಿಳಿಸುತ್ತೇವೆ. ಈ ದಿನ ಕಾರ್ಯಕ್ರಮದ ಸಮಗ್ರ ಶಿಕ್ಷಣ ಯೋಜನೆಯ ಭೇಟಿ ಮಾಡಿದಾಗ ಮುಖ್ಯವಾಗಿ ವಿದ್ಯಾರ್ಥಿಗಳ ಭವಿಷ್ಯದ ಮೂಲಭೂತ ಸೌಕರ್ಯಗಳ ಬಗ್ಗೆ ಪರಿಶೀಲನೆ, ಎಲ್ಲ ವಿದ್ಯಾರ್ಥಿಗಳ ಕಲಿಕೆಗೆ ಸಂಬಂಧಪಟ್ಟ ಎಲ್ಲ ರೀತಿಯ ಸೌಲಭ್ಯಗಳ ಬಗ್ಗೆ ಪರಿಶೀಲನೆ, ಸರ್ಕಾರದ ಅನುದಾನ ಸರಿಯಾದ ರೀತಿ ಸಿಗುತ್ತಿರುವುದರ ಬಗ್ಗೆ ಪರಿಶೀಲನೆ, ಹೀಗೆ ಹಲವಾರು ವಿಚಾರಗಳು ಕಾರ್ಯಕ್ರಮದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿವಕುಮಾರ್ ಸರ್ ಅವರು ಮಾತನಾಡಿ, ಸಮಗ್ರ ಶಿಕ್ಷಣದ ರೂಪ ವೇಷಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿದ್ಯಾರ್ಥಿಗಳು ಭವಿಷ್ಯದ ಮುಂದಿನ ಜೀವನದ ಆಧಾರದ ಶಿಕ್ಷಣವೇ ಈ ದಿನ ಅವರ ಶ್ರೇಯಸ್ಸು ಎಂಬುದಾಗಿ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಬಂದಿರುವ ಎಲ್ಲರಿಗೂ ಶಾಲೆಯ ಮುಖ್ಯ ಶಿಕ್ಷಕರ ವತಿಯಿಂದ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ರೀಚ್ ಆಗ್ಬೇಕಂದ್ರೆ ಒಂದು ಬಸ್ಸಲ್ಲಿ ನಾವು ಬೋರ್ಡನ್ನು ಓದ್ಬೇಕಲ್ಲ. ಎಷ್ಟು ಪಾಪ ಅವ್ರು ನೋಡಿ ಒದ್ದಾಡ್ತಾ ಇರ್ತಾರೆ, ಓದ್ತಿರುವಂತವ್ರು ಊರಿಗೂ ಕೇಳ್ತಾರೆ, ಅಲ್ಲಿ ಕಿಟಕಿಗಳು ಕೇಳ್ತಾರೆ. ಹಿಂಗೆ ಬಸ್ಸಲ್ಲಿ ಕೂತ್ಕೊಂಡಿದ್ದಂಥ ಸಂದರ್ಭದಲ್ಲಿ ಎಲ್ಲಿ ಇಳಿಬೇಕಂತ ಗೊತ್ತಾಗಲ್ಲ. ಇದು ಶಿಕ್ಷಣದ ಮಹತ್ವ ನಮಗೆ ಅರ್ಥ ಆಗುತ್ತೆ.
ನಮ್ಗೆ ಈ ಸೋಷಿಯಲ್ ಆಡಿಟ್ ಅಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಸೋಷಿಯಲ್ ಆಡಿಟ್ ಹಾಕಿದ್ದಾರೆ. ಇದೇನಂದ್ರೆ ನಮ್ಗೆ ಪ್ರಾರಂಭದಲ್ಲಿ ಶಿಕ್ಷಣ ವ್ಯವಸ್ಥೆ ಏನಿದೆ ಇಲ್ಲಿ ತನಕ ಸಾಕಷ್ಟು ಬದಲಾವಣೆಗಳು ಹಂತ ಹಂತವಾಗಿ ಬದಲಾವಣೆ ಆಗ್ತಾ ಬರ್ತಾ ಇದೆ. ಇನ್ನಷ್ಟು ಬದಲಾವಣೆಗಳಾಗ್ಬೇಕನ್ನುವಂಥದ್ದು ಸರ್ಕಾರ ನಿರೀಕ್ಷೆಯಲ್ಲೂ ಸಹ ಇದೆ. ಆ ಒಂದು ಕಾರಣಕ್ಕೋಸ್ಕರ ಈ ಶಾಲೆನ, ಈ ಒಂದು ಗ್ರಾಮನ ಸರ್ಕಾರ ಗಮನಿಸ್ತಾ ಇದೆ ಅನ್ನುವಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೊಬೇಕು. ಶಾಲೆಯಲ್ಲಿ ಏನು ವಿದ್ಯುತ್ ವ್ಯವಸ್ಥೆ ಇದೆಯಾ ಇಲ್ವೋ ಅನ್ನೋದನ್ನ ಖಾತ್ರಿಪಡಿಸ್ಕೊಂತೀವಿ. ಮತ್ತೆ ಲ್ಯಾ ಇದು ಲ್ಯಾಬ್ ಇದ್ರೆ ಲ್ಯಾಬ್ ಅದು ಬಳಕೆ ಆಗ್ತಾ ಇದೆಯಾ ಇಲ್ವೋ ಅನ್ನೋಂಥದ್ದು ನೀವು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಕೊಡ್ತಾ ಇದೀರಲ್ಲ ಸರ್ಕಾರ, ಅದು ಆ ಅನುದಾನ ಏನಿದೆ ಅದು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಅಂದ್ರೆ ಅವರು ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಇಲ್ವೋ ಅನ್ನುವಂಥದ್ದು. ಈಗ ವ್ಯರ್ಥವಾಗಿ ನಾವು ಪರ್ಚೇಸ್ ಮಾಡ್ತೀವಿ ಕೆಲವೊಂದು ಲ್ಯಾಬ್ ಐಟಮ್ಸು, ಅದನ್ನ ಬಳಸೋದೇ ಇಲ್ಲ, ಮಕ್ಳಿಗೆ ಗೊತ್ತೂ ಆಗಲ್ಲ, ವೇಸ್ಟ್ ಅಲ್ವಾ ಅದು. ಮತ್ತೆ ಪುಸ್ತಕಗಳು ಸರ್ಕಾರ ಲೈಬ್ರರಿಗೆ ಅಂತ ದುಡ್ಡು ಕೊಡ್ತಾ ಇದೆ, ಆ ಲೈಬ್ರರಿ ಕೊಡ್ತಾರಂತ ದುಡ್ಡು ಆ ಮಕ್ಕಳಿಗೆ ಅವ್ರು ಓದ್ಕೊಂಡು ವಿದ್ಯಾವಂತರಾಗಬೇಕಲ್ವಾ. ಒಟ್ಟಿನಲ್ಲಿ ಒಟ್ಟಾರೆ ಏನಂದ್ರೆ ಔಟ್ಪುಟ್ ಏನಂದ್ರೆ ಒಂದು ಒಂದು ಸಿಸ್ಟಮ್ ಅಲ್ಲಿ ಅವರೊಂದು ಅಭಿವೃದ್ಧಿ ಅಂದ್ರೆ ಮಕ್ಕಳಿಗೆ ಕಲಿಯುವಂತ ಸಾಮರ್ಥ್ಯ ಹೆಚ್ಚಿಸ್ಕೊಬೇಕು, ಮತ್ತೆ ಅವ್ರು ವಿದ್ಯಾ ಒಳ್ಳೆ ವಿದ್ಯಾವಂತರಾಗಬೇಕನ್ನುವಂಥದ್ದು ಸರ್ಕಾರದ ಪರಿಕಲ್ಪನೆ ಆಗಿದೆ. ನಾವು ಎರಡ್ ಸಾವಿರದ ಮೂವತ್ತರ ಒಳಗಾಗಿ ಡ್ರಾಪ್ ಔಟ್ ಅನ್ನ ಜೀರೋ ಆಗ್ಬೇಕು. ಆ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಸೋಷಿಯಲ್ ಆಡಿಟ್ ಅನ್ನೋಂಥದ್ದು ಮಾಡಿಸ್ತಾ ಇದೆ.
ಅದೇ ರೀತಿ ಮಾಧ್ಯಮದ ಮಾಧ್ಯಮದ ಮಿತ್ರರು ಸಹ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಹಾಗೂ ಪೋಷಕರೆಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ
ಅದು ಬರುವಂತ ದಾರಿ ಇದೆಯಲ್ಲ ಅದು ಸುರಕ್ಷಿತವಾಗಿದೆಯಲ್ಲ ಅಂತ ಖಾತ್ರಿಪಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅವ್ರಿಗೆ ಬೆಂಗಾವಲಿ ಭತ್ತೆ ಭತ್ತೆ ಕೊಡಿ ಅನ್ನುವಂಥದ್ದು ಅಂದ್ರೆ ಗುಟ್ಟಗಾಡು ಪ್ರದೇಶಗಳಿದೆಯಲ್ಲ ಅಂತ ಪ್ರದೇಶಗಳಲ್ಲಿ ಹೆಣ್ಮಕ್ಳು ಒಂಟಿಯಾಗಿ ಓಡಾಡೋಕ್ಕಾಗಲ್ಲ, ಕೆಲವು ಸಮಸ್ಯೆಗಳಿದೆ. ಆ ಒಂದು ಕಾರಣಕ್ಕೋಸ್ಕರ ಅದನ್ನ ಅವ್ರಿಗೆ ಸೇಫ್ಟಿ ಇದೆಯಾ ಇಲ್ವೋ ಅನ್ನೋದನ್ನ ಖಾತ್ರಿಪಡಿಸುವಂಥದ್ದು. ಇಷ್ಟು ಸಮಗ್ರ ಶಿಕ್ಷಣದಲ್ಲಿ ಸುಮಾರು ನಾವು ನೂರ ಮೂವತ್ತಿ ಮೂವತ್ನಾಲ್ಕು ಕ್ವಶನ್ಸ್ ಅನ್ನ ಶಿಕ್ಷಕರಿಗೆ ಮತ್ತೆ ಪೋಷಕರಿಗೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಕ್ವಶನ್ಸ್ ಅನ್ನ ಮಾಡಿ ನಾವು ಮಾಹಿತಿ ಕಲೆ ಹಾಕೊಂಡಿದ್ವಿ.
ನೂರ ಮೂವತ್ನಾಲ್ಕು
ಸರ್ಕಾರ ಎಲ್ಲ ಒಂದ್ ಕಡೆ ಈ ಪಾಲಿಸಿ ಮಾಡುವಂತ ಉದ್ದೇಶಕ್ಕೋಸ್ಕರ ಈ ಸೋಷಿಯಲ್ ಆಡಿಟ್ ಮಾಡಿಸ್ತಾ ಇರುವಂಥದ್ದು. ಪಾಲಿಸಿ ಅಂದ್ರೆ ಈಗ ನೋಡಿ ಸಮ ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಅನುಷ್ಠಾನ ಆಗ್ತದೆ. ಅಂದ್ರೆ ಎಲ್ರಿಗೂ ಒಂದೇ ಶಿಕ್ಷಣ, ಸ್ಥಳೀಯವಾಗಿ ಅವ್ರಿಗೇನು ಆ ವೃತ್ತಿ ಶಿಕ್ಷಣ ಜೊತೆಗೆ ವೃತ್ತಿ ಶಿಕ್ಷಣದ್ರಲ್ಲಿ ಸೇರ್ಕೊಂಡು.
ತಿಂಗಳಿಂದ ಲೆಕ್ಕ ಪರಿಶೋಧನೆ ನಡೆದಿದ್ದು, ಕೊನೆಯದಾಗಿ ಪೋಷಕರ ಸಭೆಗೆ ಎಲ್ಲರಿಗೂ ಸ್ವಾಗತವನ್ನು ಕೋರಲಿದ್ದಾರೆ ನಮ್ಮ ಶಾಲೆಯ.
ಶಿಕ್ಷಕರಾಗಿರುವಂತಹ ಆರ್ ಕುಮಾರ್ ಅವರು.
ಬೆಂಗಳೂರು ವಂದಿಸುತ್ತಾ, ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಶ್ರೀನಿವಾಸಪುರ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಇಲ್ಲಿ ಸಮಗ್ರ ಶಿಕ್ಷಣ ಯೋಜನೆ ಶಾಲಾ ಪೋಷಕರ ಸಭೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ನಾಗವೇಣಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಪಿ ಡಿ ಒ ಮೇಡಮ್ನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಕೋರುತ್ತೇವೆ. ಹಾಗೆ ವಿಶ್ವನಾಥ್ ರೆಡ್ಡಿ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೆ ಶ್ರೀನಿವಾಸ ರೆಡ್ಡಿ ಸರ್ ಅವರು ಈ ಒಂದು ಶ್ರೀನಿವಾಸ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
ರಸಾನ್ವಿತ ಯಾ ವೀಣಾವರದಂಡ ಮಂಡಿತಕರಾ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿವೇ ದೇವೈ ಸದಾ ಪೂಜಿತ ಶ್ಯಾಮಂ ಪಾತು ಸರಸ್ವತಿ ಭಗವತಿ ಭಾರತಿ ವಿಶೇಷ ಜಾತ್ಯಾಪಹ. ಓಂ ಸಹನಾ ಭವತು ಸಹನೋ ಗುಣತು ಸಹ ವೀರ್ಯಂ ಸರ್ವಾವಹೈ ತೇಜಸ್ವಿನಾಮಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಸಾಕ್ಷರತಾ ಇಲಾಖೆ ವತಿಯಿಂದ ನಾಲ್ಕು ದಿನಗಳ ಕಾಲ ನಾವು ಈ ಸಮಗ್ರ ಶಿಕ್ಷಣದ ಒಂದು ಪರಿಶೋಧನೆಯನ್ನ ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಎರಡ್ ಸಾವಿರದ ಮೂವತ್ತರ ಒಳಗೆ ಜಾತಿ, ಭೇದ, ಲಿಂಗ ತಾರತಮ್ಯವಿಲ್ಲದೆ ಎಲ್ರಿಗೂ ಸಹ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಈ ಸಮಗ್ರ ಶಿಕ್ಷಣದ. ಅದಕ್ಕಾಗಿ ಸರ್ಕಾರ ಏನ್ ಮಾಡಿದೆ, ಈಗ ಅದನ್ನ ಜಾರಿ ತಂದಿದೆ. ಹಿಂದೆ ಯಾವ್ದಾವ್ದೋ ಕಾರ್ಯಕ್ರಮಗಳನ್ನು ತಂದಿದ್ರು, ನಲಿ ಕಲಿ, ಆ, ಓದೋಣ ಬಾ ಅಂತ ಹೇಳ್ಬಿಟ್ಟು ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿತ್ತು. ಅದೆಲ್ಲವನ್ನ ಮರ್ಜ್ ಮಾಡಿ ಈಗ ಸಮಗ್ರ ಶಿಕ್ಷಣ ಅನ್ನೋದಂತದನ್ನ ತಂದಿದ್ದಾರೆ. ಇದರ ಮೂಲ ಉದ್ದೇಶ ಎಲ್ರಿಗೂ ಶಿಕ್ಷಣವನ್ನ ಕೊಡಬೇಕು, ಯಾರು ಡ್ರಾಪ್ ಔಟ್ಸ್ ಇರಬಾರ್ದು ಅಂತ. ಈ ತಂದಿರುವಂತಹ ಕಾರ್ಯಕ್ರಮವನ್ನ ಶಾಲೆಗಳಲ್ಲಿ ಯಾವ ರೀತಿ ಅಳವಡಿಸ್ಕೊಂಡಿದ್ದಾರೆ, ಇದರ ಲೋಪದೋಷಗಳೇನಿದೆ, ಇದರಲ್ಲಿ ಒಳ್ಳೇದೇನಿದೆ, ಇದು ಏನಾಗಬೇಕು ಅನ್ನೋದ್ರ ಬಗ್ಗೆ ಒಂದು ವರದಿಯನ್ನ ಸಂಗ್ರಹಿಸಿ ಕೊಡಿ ಅಂತ.
ಕ್ರಿಯೆಗಳು ಸೋಷಿಯಲ್ ಆಡಿಟಲ್ಲಿ ಆಗ್ತದೆ. ನಮಗೆ ಆ ಪದದಲ್ಲೇ ಹೇಳ್ತದೆ, ಸೋಷಿಯಲ್ ಆಡಿಟ್ ಅನ್ನೋದ್ರೆ ಸಮಾಜ, ಸಮಾಜದ ಸಹಭಾಗಿತ್ವ, ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆ. ಇದು ಸೋಷಿಯಲ್ ಆಡಿಟ್ನ ಇನ್ನೊಂದು ಭಾಗ ಆಗಿರ್ತದೆ. ನಾವು ಈ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಒಂದು ಶಾಲೆಗೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಶಾಲೆಯ ವಾತಾವರಣ ಯಾವ ಥರ ಇದೆ ಅನ್ನುವಂಥದ್ದನ್ನು ನಾವು ಖಾತ್ರಿಪಡಿಸ್ಕೊಂತೀವಿ. ಅಂದರೆ ಸುಸಜ್ಜಿತವಾದ ಕಟ್ಟಡಗಳಿದೆಯಾ, ಮಕ್ಕಳು ಕೂತ್ಕೊಳ್ಳೋದಕ್ಕೆ ಕಲಿಯೋದಕ್ಕೆ ಒಂದು ಒಳ್ಳೆ ವಾತಾವರಣ ಇದೆಯಾ ಅನ್ನುವಂಥದ್ದನ್ನು ಖಾತ್ರಿಪಡಿಸ್ಕೊತೀವಿ. ಮತ್ತು ಅವ್ರು ಕೂತ್ಕೊಳ್ಳುವಂಥ ಸ್ಥಳಕ್ಕೆ ಏನು ಡೆಸ್ಕು ಈ ಥರದ್ದೆಲ್ಲ ಏನಿದೆ ಮೂಲಭೂತ ಸೌಕರ್ಯಗಳು ಅದು ಸಿಗ್ತಾ ಇದೆಯಾ ಇಲ್ಲೋ ಅನ್ನೋಂಥದ್ದನ್ನ ಖಾತ್ರಿಪಡಿಸ್ಕೊತೀವಿ. ಮತ್ತು ಶುದ್ಧ ನೀರು ಮಕ್ಕಳಿಗೆ ಸಿಗ್ತಾ ಇದೆಯಾ ಇಲ್ವೋ ಅನ್ನೋಂಥದ್ದನ್ನ ಖಾತ್ರಿಪಡಿಸ್ಕೊತೀವಿ. ಮತ್ತು ಅಲ್ಲಿ ಮಧ್ಯಾಹ್ನ ಬಿಸಿ ಊಟ ಯೋಜನೆ ಅನುಷ್ಠಾನ ಚೆನ್ನಾಗಿದೆ ಇಲ್ವೋ ಅಂಥದ್ದನ್ನು ಖಾತ್ರಿಪಡಿಸ್ಕೊತೀವಿ. ಮತ್ತು ಕಲಿಕೆಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಮಕ್ಕಳಿಗೆ ಈ ಕಲಿತಾ ನಲಿತಾ ಕಲಿಬೇಕು ಬಟ್ ಹಂಗೆ ನಿಮ್ಮ ಜೊತೆ ಕೆಲವು ವಿಷಯಗಳನ್ನು ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಏ
ಇವತ್ತು ನಮಗೆ ಶಿಕ್ಷಣ ಯಾಕೆ ಬೇಕು ಅನ್ನುವಂಥದ್ದನ್ನ ಕ್ವಶನ್ ಬರ್ತದೆ. ಶಿಕ್ಷಣ ಯಾಕೆ ಬೇಕು ಹೇಳ್ರಿ? ಒಂದು ವ್ಯವಸ್ಥೆ ಚೆನ್ನಾಗಿರ್ಬೇಕಂದ್ರೆ ಶಿಕ್ಷಣ ಬೇಕಾಗ್ತದೆ. ನಾವು ಏನು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಬೇಕಂದ್ರೆ ಶಿಕ್ಷಣ ಬೇಕಾಗ್ತದೆ. ನಮ್ಮ ಸುತ್ತಮುತ್ತ ಪರಿಸರನ ಅರ್ಥ ಮಾಡ್ಕೊಬೇಕಂದ್ರೆ ಶಿಕ್ಷಣ ಬೇಕಾಗ್ತದೆ. ಒಟ್ಟಾರೆ ನಮ್ಮ ಜೀವನ, ಸಮಾಜ ಎಲ್ಲ ಚೆನ್ನಾಗಿರ್ಬೇಕಂದ್ರೆ ಶಿಕ್ಷಣ ಬೇಕಾಗ್ತದೆ. ಶಿಕ್ಷಣ ಇಲ್ಲದೆ ಇದ್ದ ಮನುಷ್ಯ ಅವರು ಒಂಥರ ಈ ಡೆಫ್ ಅಂಡ್ ಡಮ್ ಅಂತ ಕರೀತಾರಲ್ಲ, ಮೂಕರು, ಮತ್ತೆ ಅವ್ರು ಏನು ಸಮಸ್ಯೆಗಳು ಅನುಭವಿಸ್ತಾರೋ ಶಿಕ್ಷಣ ಇದ್ರೆ ಅಷ್ಟೊಂದು ಸಮಸ್ಯೆ ಅನುಭವಿಸ್ತಾರೆ.
ಕುಡಿಯುವ ನೀರು, ಶಾಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು ಮಕ್ಕಳಿಗೆ ಅಂತ. ನಮ್ಮ ಕೋಲಾರ ತಾಲೂಕಲ್ಲಿ ಎಲ್ಲಾ ಶಾಲೆಗಳು ಕೂಡ ಒಂದು ಎಪ್ಸಾನ್ ಕಂಪ್ನಿ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ದಾರೆ, ವಾಟರ್ ಫಿಲ್ಟರ್ ಅನ್ನ ಕೊಟ್ಟಿದ್ದಾರೆ. ಪಂಚಾಯತಿ ವತಿಯಿಂದ ನೀರು ಸರಬರಾಜಾಗುತ್ತೆ ಶಾಲೆಗೆ. ಆ ಎಪ್ಸಾನ್ ಕಂಪ್ನಿಯವರು ಕೊಟ್ಟಿರುವಂತ ವಾಟರ್ ಫಿಲ್ಟರ್ ಇಂದ ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿದೆ. ಈ ತಾಲೂಕಲ್ಲಿ ಆ ತರದ ವ್ಯವಸ್ಥೆ ನಮಗೆ ಕಂಡು ಬಂದಿಲ್ಲ. ನಾವು ಎರಡು ಶಾಲೆಗಳನ್ನು ಮಾಡಿದ್ವಿ, ಎರಡು ಶಾಲೆಯಲ್ಲಿ ಕೂಡ ವಾಟರ್ ಫಿಲ್ಟರ್ ವ್ಯವಸ್ಥೆ ಇಲ್ಲ. ಇವರು ಪಕ್ಕದ ಪಂಚಾಯತಿ ವತಿಯಿಂದ ಇರುವಂತಹ ಫಿಲ್ಟರ್ ಅಲ್ಲಿ ನೀರನ್ನು ತೆಗೆದುಕೊಂಡ್ಬಂದು ಮಕ್ಕಳಿಗೆ ಮಾಡ್ತಾ ಇದ್ದಾರೆ.
ಅವರೇ ಫ್ರೀಯಾಗಿ ಕೊಡ್ತಾರೆ ಸರ್.
ಅದು ಎಲ್ರಿಗೂ ಕಾಮನ್ ಇದೆ ಬಿಡಿ, ಅದು ಹಾಗಾಗಿ ಮಾಡ್ತಾ ಇದ್ದಾರೆ. ಮೂರು, ನಾಲ್ಕನೇದು ಕಾಂಪೌಂಡಿನ ವ್ಯವಸ್ಥೆ ಹೇಗಿದೆ ಅಂತ. ಕಾಂಪೌಂಡ್ ಇದೆ, ವಿಶಾಲವಾಗಿದೆ, ಆದ್ರೆ ಸುಳ್ಳು ಕಾಂಪೌಂಡ್ ವ್ಯವಸ್ಥೆ ಅಲ್ಲಲ್ಲಿ ಶಿಥಿಲವಾಗಿದೆ. ಆ ಕಾಂಪೌಂಡ್ ವ್ಯವಸ್ಥೆ ಒಂದು ಆಗ್ಬೇಕಾಗಿದೆ. ಜೊತೆಗೆ ಜೊತೆಗೆ ಸ್ವಚ್ಛತೆ ಆಗ್ಬೇಕಾಗಿದೆ.
ಏಯ್ ಸುಮ್ಮನೆ
ಯಾಕೆಂದ್ರೆ ಮಕ್ಕಳು ಓಡಾಡಲಿ ಅಂತ ಹಿಂದೆ ಹಲವಾರು ಪರಿಶೋಧನೆಗಳು ಮಾಡಿದ್ದಾರೆ. ಆದ್ರೆ ಸಾಮಾಜಿಕ ಪರಿಶೋಧನೆ ಈಗ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಸಾಮಾಜಿಕ ಪರಿಶೋಧನೆಯನ್ನ ಮಾಡುವಂತ ಒಂದು ಪ್ರಕ್ರಿಯೆ ಆಗಿದೆ. ಹಾಗಾಗಿ ನಾವು ನಾಲ್ಕು ದಿವಸಗಳಿಂದ ನಾನು ಮತ್ತು ಮೇಡಮ್ ಅವರಿಬ್ಬರು ಸೇರಿ ಇಲ್ಲಿನ ಒಂದು ಭೌತಿಕ ಪರಿಶೀಲನೆಯನ್ನ ನಡೆಸಿ ಮತ್ತು ಇಲ್ಲಿನ ಒಂದು ದಾಖಲೆಗಳನ್ನು ಪರಿಶೀಲಿಸಿ ಒಂದು ವರದಿಯನ್ನ ತಯಾರು ಮಾಡಿ ಅದನ್ನ ನಾವು ಸರ್ಕಾರಕ್ಕೆ ಕೊಡಿಸ್ ಕಳಿಸ್ಕೊಡುವಂತ ಒಂದು ಪ್ರಕ್ರಿಯೆ ಈ ಸಮಗ್ರ ಶಿಕ್ಷಣ ವರದಿ. ಏನಪ್ಪಾ ಅಂದ್ರೆ ಇಲ್ಲಿ ನಾವು ಬಂದ ತಕ್ಷಣ ನೋಡಿದಂತದ್ದು ಶಾಲಾ ಕಟ್ಟಡ ಹೇಗಿದೆ. ಶಾಲಾ ಕಟ್ಟಡ ಹಳೇದಾಗಿದೆ, ಹೊಸ ಕಟ್ಟಡಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಕಟ್ಟಡ ಆಗ್ತಾ ಇದೆ. ಎರಡನೇದಾಗಿ ಶೌಚಾಲಯ ಇಲ್ಲ, ಹಳೇದಿದೆ, ಅದು ಯೂಸ್ ಆಗ್ತಾ ಇಲ್ಲ, ಅದಕ್ಕಾಗಿ ಹೊಸದಾಗಿ ಶೌಚಾಲಯವನ್ನು ಕಟ್ಟೋದಕ್ಕೆ ವ್ಯವಸ್ಥೆ ಆಗಿದೆ. ಮಕ್ಕಳಿಗೆ ಕುಡಿಯೋ
ಎಲ್ಲ ವ್ಯವಸ್ಥೆ ಆಗಿದೆಯಾ?